ನಿಮ್ಮ ಹೆಸರು?
ಭೀಮಯ್ಯ.
ಎಷ್ಟು ವರ್ಷದಿಂದ ಸೈಕಲ್ ತುಳಿತೀರ?
55 ವರ್ಷದಿಂದ ತುಳಿತೀವಿ ಸರ್.
ಯಾಕೆ ಇಷ್ಟೊಂದು ಅಭಿಮಾನ?
ಅಭಿಮಾನ ಅಂದ್ರೆ ನಮ್ಮ ದೇಶ ಇದ್ರೆ ನಾವೆಲ್ಲರೂ ಇರ್ತೇವೆ ಸರ್. ನಮ್ಮ ದೇಶನೇ ಇರಲ್ಲ ಅಂದ್ರೆ, ನಮ್ಮ ದೇಶ ಇರಲ್ಲ ಅಂದ್ರೆ ಯಾರು ಇರಂಗಿಲ್ಲ ಸರ್. ಅದಕ್ಕೋಸ್ಕರಾಗಿ ನಮ್ಮ ದೇಶದ್ದು ಈಗಿನ ಮಕ್ಕಳಿಗೆ, ಈಗಿನ ಪೀಳಿಗೆಗೆ ತಿಳುವಳಿಕೆ ಪಡಿಸೋದಕ್ಕೆ ಇದೆಲ್ಲ ಹಾಕ್ಯಂದು ಅಡ್ಡಾಡ್ತಾವ್ರಿ ಫಂಕ್ಷನ್ಗಳಿಗೆ, ಜಾತ್ರೆ ಜಮಾತು ಏನ್ರಿ ಇಂಥವಕ್ಕೆಲ್ಲ. ಈಗಿನ ಶಿಕ್ಷಣ ಕೊಡೋಂಥವ್ರಿಗೆ ಮಕ್ಕಳಿಗೆ ಏನು ಪಾಠದಾಗ ಇಂಥವೆಲ್ಲ ಹೇಳ್ಕೊಡಲ್ಲ ಸರ್.
ಇವತ್ತು ಸಾಕಷ್ಟು ಮಂತ್ರಿಗಳು, ರಾಷ್ಟ್ರಪತಿಗಳು ಫೋಟೋಸ್ ಎಲ್ಲ ಹಾಕೊಂಡಿದ್ರು.
ಅವರೆಲ್ಲ ದೇಶಕ್ಕಾಗಿ ದುಡ್ದಾರ ಸರ್. ಅವರು ದೇಶಕ್ಕಾಗಿ.
ಫೋಟೋ ಹಾಕೊಂಡಿದ್ರು?
ಹಾ?
ಯಾರ್ಯಾರು ಫೋಟೋ ಹಾಕೊಂಡಿದ್ರು?
APJ Abdul Kalam, Narendra Modi ಅವ್ರದ್ದು, ಅಟಲ್ ಬಿ ವಾಜಪೇಯಿ ಅವ್ರದ್ದು, ಆಮೇಲೆ ನಮ್ಮ ಇವರು ಮೊರಾರ್ಜಿ ದೇಸಾಯಿ ರಾಜಕಾರಣಿವು, ಅವ್ರ ನಾಲ್ಕು ಜನ ಹಾಕಿವ್ರಿ.
ಮತ್ತೆ ಈ ಕ್ರಿಕೆಟ್ ಪ್ಲೇಯರ್ಸ್ ಎಲ್ಲ ಹಾಕೊಂಡಿದ್ರು.
ಕ್ರಿಕೆಟ್ ಪ್ಲೇಯರ್ ಅವರು ಈ ಭಾರತ ದೇಶಕ್ಕೆ ಅವರು ಸಾಧನೆ ಮಾಡ್ಯಾರ ಸರ್. ಒಬ್ರು 10 ವಿಕೆಟ್ ಪಡೆದಿದ್ದಾರೆ ಒನ್ ಡೇ ಮ್ಯಾಚ್ನಲ್ಲಿ. ಅನಿಲ್ ಕುಂಬ್ಳೆ 10 ವಿಕೆಟ್ ಪಡೆದು ದಾಖಲೆ ಮಾಡಿದ್ದಾರೆ. ಅನಿಲ್ ಇವರು ಮಹೇಂದ್ರ ಸಿಂಗ್ ಧೋನಿ ಕ್ಯಾಪ್ಟನ್ಶಿಪ್ನಲ್ಲಿ ವರ್ಲ್ಡ್ ಕಪ್ ಒಂದು, ಮಿನಿ ಕಪ್ ಎರಡು, ಮೂರು ದಫ ಕಪ್ ತಂದಾರ ಅವರು ಕ್ಯಾಪ್ಟನ್ಶಿಪ್ನಲ್ಲಿ. ಆಮೇಲೆ ಅಜರುದ್ದೀನ್ 300 ರನ್ ಹೊಡೆದಾರ ಸರ್. ಅದು ಒಂದು ದಾಖಲೆ ಆಗಿದೆಯಲ್ಲ, ಅದಕ್ಕೆಲ್ಲ ಭಾರತ ರತ್ನ ಅವಾರ್ಡ್ ತಗೊಂಡಾರ ಸರ್.
ತೆಂಡೂಲ್ಕರ್?
ಭಾರತ ರತ್ನ ಅವಾರ್ಡ್ ತಗೊಂಡದಕ್ಕೆ ಅವ್ರದ್ದು ಒಂದು ಹಾಕಿದೇವು ಸರ್. ಹಾ, ಸೇವಾಗಿರೋದು.
ವೀರೇಂದ್ರ ಸೆಹ್ವಾಗ್.
ವೀರೇಂದ್ರ ಸೆಹ್ವಾಗಿಂದ ಹಾಕಿಲ್ಲ ಸರ್ ನಾವು, ಜಾಗ ಆಗಿಲ್ಲ. ಇನ್ನ ಬಹಳ ಜನದವೇ ಸ್ವತಂತ್ರಕ್ಕೆ ಹೋರಾಡಿದವರು ಇದ್ವು, ಜಾಗ ಸಾಲದಾಗಿತ್ಕ ಇನ್ನ ಕೆಲವರು ಹಾಕಿಲ್ಲ. ಏನ್ ಸರ್, ಅಷ್ಟಕ್ಕೆ ಸ್ಟಾಪ್ ಮಾಡ್ಕೊಂಡು.
ಏನ್ ಕೆಲಸ ಮಾಡ್ತೀರಾ?
ನಾವು ಶೇಂಗಾ ಮಾರ್ಕೆಟ್ನಲ್ಲಿ ಹಮಾಲಿ ಕೆಲಸ ಮಾಡ್ತೇವೆ. ಬಾಲ್ಯದಿಂದ ಭಾರಿ ಕಷ್ಟ ಅನುಭವಿಸಿ ಮಂಡಕ್ಕಿ ಬಟ್ಟಿ ಕೆಲಸ ಮಾಡಿ ಏನ್ರಿ, ಮದುವೆ ಆಗಿ ನಮ್ಗೆ ಹಿರಿಗುರಿಯರು ಯಾರು ಇರಲಿಲ್ಲ ಸಾಕಂತವ್ರು. ನಾವೇ ದುಡ್ಕೊಂಡು ನಾವೇ ತಿಂದಿದ್ದಾವೆ. ವಿದ್ಯಾಭ್ಯಾಸ ಒಂದನೇ ಕ್ಲಾಸು ನಾನು ಪಾಸ್ ಆಗಿಲ್ಲ ಸರ್. ಒಂದನೇ ಕ್ಲಾಸು ಪಾಸ್ ಆಗಿಲ್ಲ. ನಾವು ಹಿರಿಗುರಿಯರ ಹತ್ರ ಎಲ್ಲ ಬೆರ್ತು ಕುಂತು ನಿಂತು ಬೆರ್ತೀವಿ. ಅವ್ರು ಹೇಳ್ಕೆ ತಿಳುವಳಿಕೆ ಪಡಿಸಿರೋದು ಮಾರ್ಗದಲ್ಲೇ ನಾವು ನಡೆದು ಇವತ್ತೈತಲ್ಲ ಇವೆಲ್ಲ ಇಟ್ಕೊಂತ ತಲೆಯಲ್ಲಿ ಆತ್ಮದಲ್ಲಿ ಇವತ್ತು ನಾವು ವಯಸ್ಸಾದ ಮೇಲೆ ಮುಪ್ಪಿನ ಕಾಲಕ್ಕೆ ಈ ಥರ ಪ್ರಚಾರಕ್ಕಾಗಿ ನಾವು ಹಾಕ್ಯಂದು ದೇಶದ ಅಭಿಮಾನದಿಂದ ಹಾಕ್ಯಂದು ಅದಾವ ಸರ್.
ನಿಮ್ಮ ಮನೆ?
ಮನೆ KTG ನಗರ ಪೊಲೀಸ್ ಸ್ಟೇಷನ್ ಇದೆಲ್ಲ ಅಲ್ಲಿದೆ ಸರ್.
ನಿಮ್ಮ ಹೆಸರು?
ಭೀಮಯ್ಯ.